ಗುರು ಎಲ್ಲರಿಗೂ ಮತ್ತೊಂದು ವಿಡಿಯೋಗೆ ಸ್ವಾಗತ. ಮೊನ್ನೆ ಅಷ್ಟೊಂದು ವಿಡಿಯೋ ಮಾಡಿದ್ದೆ ಗೌರಮಿನ ಯಾವ ಥರ ಮನೇಲಿ ಬ್ರೀಡ್ ಮಾಡಬೇಕಂತ ಹೇಳಿ, ಪಾರ್ಟ್ ಒನ್ ಆಗಿತ್ತು. ಹಾಗೆ ಈಗ ಪಾರ್ಟ್ ಟೂನ ಮಾಡ್ತಾ ಇದ್ದೀನಿ. ಇದರಲ್ಲಿ ಬ್ರೀಡ್ ಆಯ್ತಾ ಇಲ್ವಾ ಅಂತ ಹೇಳಿ ತಿಳ್ಕೊತೀರಾ. ಅದ್ರಗಿಂತ ಮುಂಚೆ ಚಾನಲ್ಗೆ ಏನಾದರೂ ಹೊಸಬ್ರಾಗಿರೋ ದಯವಿಟ್ಟು ಈಗಲೇ ಚಾನಲ್ನ Subscribe ಮಾಡಿಕೊಂಡು ಬೆಲ್ ಬಟನ್ ಕೂಡ ಆಲ್ನಲ್ಲಿ ಸೆಟ್ ಮಾಡ್ಕೊಳ್ಳಿ. ಹಾಗಾದರೆ ಬನ್ನಿ ಇವತ್ತಿನ ವಿಡಿಯೋ ಶುರು ಮಾಡೋಣ. ಹಾಗೆ ಬ್ರೀಡ್ ಆಗಿದೆಯಲ್ಲ ನೋಡೋಕ್ಕಿಂತ ಮುಂಚೆ ನಮ್ಮದು ಕ್ರೇಫಿಶ್ಗಳಿಗೆ ಫುಡ್ ಹಾಕಿರಲಿಲ್ಲ, ಅದನ್ನು ಹಾಕ್ಕೊತಾ ಇದ್ದೀನಿ. ಕ್ಯಾರೆಟ್ನ ಹಾಕ್ತಾ ಇದ್ದೀನಿ. ನೈಟ್ ಟೈಮ್ ಅವು ಬಂದು ತಿನ್ಕೊತವೆ, ನಾನು ಈ ಥರ ಹಾಕಿಟ್ಟಿರ್ತೀನಿ. ಸೊ ಇದೊಂದು ಬ್ಯಾಡ್ ಅಪ್ಡೇಟ್ ಆಗಿರುತ್ತೆ, ಯಾಕಂದರೆ gouramifish breed ಆಗಿಲ್ಲ. ಸೊ ನಾನಂತೂ ತುಂಬ ಎಕ್ಸೈಟಲ್ಲಿ ವಿಡಿಯೋ ಎಲ್ಲ ಮಾಡಿದ್ದೆ ಯಾವ ಥರ ಬ್ರೀಡ್ ಮಾಡೋದು ನೋಡೋಣ ಅಂತ ಹೇಳಿ. ಆದರೆ ಇಲ್ಲಿ ನೋಡಿದ್ರೆ ಬ್ರೀಡೇ ಆಗಿಲ್ಲ ನಮ್ಮ ಗೌರಾಮಿಗಳು. ಯಾಕಂತ ಹೇಳಿ ಸರಿ ರೀಸನ್ ಇನ್ನೂ ಗೊತ್ತಾಗಿಲ್ಲ. ಆದರೆ ರೀಸನ್ನ ನಾನು ಹುಡುಕಿ ನೆಕ್ಸ್ಟ್ ಸರಿ ಬ್ರೀಡ್ ಮಾಡ್ತೀನಿ. ನೀವು ಹಾಗೆ ನೋಡ್ತಾ ಇರ್ಬೋದು, ಮೇಲ್ ಕೂಡ ಚೇಂಜ್ ಮಾಡಿದ್ದೀನಿ. ನಾನಲ್ಲಿ ಪರ್ಲ್ ಗೌರಾಮಿದು ಮೇಲಿತ್ತು, ಅದನ್ನ ಕೂಡ ಯೂಸ್ ಮಾಡಿದೆ ಒಂದು ತ್ರೀ ಡೇಸ್ ಆದ್ರ ಮೇಲೆ. ಆದರೂ ಬ್ರೀಡ್ ಆಗಿಲ್ಲ, ಏನು ಮಾಡಿದರು ನನ್ನ ಲಕ್ಕೆ ಸರಿ ಇರಲಿಲ್ಲ, ಅದಕ್ಕೆ ಬ್ರೀಡ್ ಆಗಿಲ್ಲ ಅನ್ಕೊತೀನಿ. ನೆಕ್ಸ್ಟ್ ಟೈಮ್ ನೋಡೋಣ ಯಾವ ಥರ ಬ್ರೀಡ್ ಮಾಡೋದು ಅಂತ ಹೇಳಿ ನಿಮಗೆ ಸಪ್ರೇಟಾಗಿ ವೀಡಿಯೋ ಮಾಡ್ತೀನಿ. ಗೌರಾಮಿ ಬ್ರೀಡ್ ಆಗುತ್ತಂತ ಹೇಳಿ ಪಾರ್ಟ್ ಒನ್ ಎಲ್ಲ ಮಾಡಿದ್ದೆ, ಆದರೆ ಪಾರ್ಟ್ ಟು ಮಾಡೋಕ್ಕೆ ಗೌರಾಮಿ ಬ್ರೀಡೇ ಆಗಿಲ್ಲ. ಹಾಗೆ ಈ ಫಿಶ್ದು ಬ್ರೀಡಿಂಗ್ ಯಾವ ಥರ ಪ್ರೋಸೆಸ್ ಆಗುತ್ತೆ ಅಂತೆಲ್ಲ ಹೇಳಿ ತೋರಿಸೋಣ ಅಂತ ಹೇಳಿದ್ದೆ, ಆದರೆ ಇದು ಬ್ರೀಡ್ ಆಗಿಲ್ಲ. ಆದರೆ ಇನ್ನೊಂದು ಕಡೆಯಿಂದ ಫೈಟರ್ ಕೂಡ ಬ್ರೀಡಿಂಗ್ ಬಿಟ್ಟಿದ್ದೆ, ಅದು ನೋಡಿದ್ರೆ ಸಕ್ಸಸ್ ಆಗಿ ಬ್ರೀಡಿಂಗ್ ಆಯಿತು. ನಾನು ಆ್ಯಕ್ಚುಲಿ ಅದರದ್ದೇ ವೀಡಿಯೋ ಮಾಡಿದರೆ ಸರಿ ಆಗ್ತಾ ಇತ್ತು ಅವಾಗ. ಆ್ಯಕ್ಚುಲಿ ಫೈಟರ್ ಫಿಶ್ನ ನಾನು ನೆಕ್ಸ್ಟು ಬ್ರೀಡಿಂಗ್ ಮಾಡೋದೆಲ್ಲ ತೋರಿಸಿ ಈಗ ಸದ್ಯಕ್ಕೆ ಗೌರಾಮಿ ತೋರಿಸೋಣ ಅಂತ ಹೇಳಿದ್ದೆ, ಆದರೆ ಗೌರಾಮಿ ಬ್ರೀಡ್ ಆಗಿಲ್ಲ. ಇಲ್ಲಿ ನೋಡ್ತಾ ಇರ್ಬೋದು ಫೈಟರ್ ಸಕ್ಸಸ್ ಆಗಿ ಬ್ರೀಡ್ ಆಗಿದೆ ನನ್ನ ಹತ್ರ. ಹಾಗೆ ಇದಿಷ್ಟು ಒಂದು ಬ್ಯಾಡ್ ಅಪ್ಡೇಟ್ ಅಂತಲೇ ಹೇಳ್ಬೋದು. ಇದನ್ನು ವಿಡಿಯೋ ಮೂಲಕ ತಿಳಿಸಿದ್ದೀನಿ. ಇನ್ನು ಚಾನಲ್ಗೆ Subscribe ಮಾಡದೇ ಇದ್ದರು Subscribe ಮಾಡ್ಕೊಂಡು support ಮಾಡ್ತಾರೆ. ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ.